ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಹೆಂಡತಿಯನ್ನೇ ಬೆಂಕಿ ಹಚ್ಚಿ ಕೊಂದ ಕ್ರೂರ ಆರೋಪಿಗೆ ಜೀವಾವಧಿ ಶಿಕ್ಷೆ ವಿಧಿಸಿದ ನ್ಯಾಯಾಲಯ. ಮಕ್ಕಳ ಸಮೀಕ್ಷೆಗೆ ನೇಮಿಸಿದ ನಗರಸಭೆ ಸಿಬ್ಬಂದಿಯಿಂದ ನಗರಸಭೆಗೆ ತೀವ್ರತರವಾದ ಹಾನಿ. ಈ ಬಗ್ಗೆ ಆಕ್ರೋಶ ಹೊರಹಾಕಿದ ನಗರಸಭೆ ಸದಸ್ಯರು. ಶಿರೂರ್ ಗುಡ್ಡ ಕುಸಿತದಲ್ಲಿ ಜೀವ ಕಳೆದುಕೊಂಡ ಕುಟುಂಬದವರಿಗೆ ಆರ್ಥಿಕ ಧನಸಹಾಯ ಮಾಡಿ ಮಾನವೀಯತೆ ಮೆರೆದ ಶಾಸಕ ಭೀಮಣ್ಣ ನಾಯ್ಕ್. ಪ್ರಕೃತಿ ವಿಕೋಪದಲ್ಲಿ ಜೀವ ಕಳೆದುಕೊಂಡ ಹಾಗೂ ಹಾನಿ ಅನುಭವಿಸಿದವರಿಗೆ ಸರಿಯಾಗಿ ಪರಿಹಾರ ದೊರೆತಿಲ್ಲ. ಜೆಡಿಎಸ್ ಮುಖಂಡ ಉಪೇಂದ್ರ ಪೈ ಇವರಿಂದ ರಾಜ್ಯಪಾಲರಿಗೆ ಮನವಿ. ಉತ್ತರ ಕನ್ನಡ ಜಿಲ್ಲೆಗೆ ರೈಲ್ವೆ ಯೋಜನೆ ತರಲು ರೈಲ್ವೆ ಸಚಿವರೊಂದಿಗೆ ಮಹತ್ವದ ಚರ್ಚೆ ನಡೆಸಿದ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ. ಕೆಡಿಸಿಸಿ ಬ್ಯಾಂಕಿನ ನೂತನ ಶಾಖೆಗೆ ಚಾಲನೆ ನೀಡಿದ ಶಾಸಕ ಶಿವರಾಮ್ ಹೆಬ್ಬಾರ್. ನಿಷ್ಕರುಣಿ ಮಳೆಗೆ ಮನೆ ನೆಲಸಮ, ಸ್ಥಳಕ್ಕೆ ತೆರಳಿ ಆರ್ಥಿಕ ಧನಸಹಾಯ ನೀಡಿ ಸಾಂತ್ವನ ಹೇಳಿದ ಶಾಸಕ ಭೀಮಣ್ಣ ನಾಯ್ಕ್. ಗರಿಷ್ಠ ಮಟ್ಟ ತಲುಪಿದ ತಟ್ಟಿಹಳ್ಳ ಜಲಾಶಯ, ತಕ್ಷಣಕ್ಕೆ ಗ್ರಾಮಸ್ಥರೊಂದಿಗೆ ಚರ್ಚೆ ನಡೆಸಿದ ಶಾಸಕ ಶಿವರಾಮ್ ಹೆಬ್ಬಾರ್. ಸಿದ್ದಾಪುರ ರಸ್ತೆಯಲ್ಲಿ ಅಪಾಯಕಾರಿ ಮರಗಳ ತೆರವಿಗೆ ಗ್ರಾಮಸ್ಥರ ಸಹಯೋಗದಲ್ಲಿ ಚಾಲನೆ ನೀಡಿದ ತಾಲೂಕಾ ಆಡಳಿತ. ಬೆಡಸ್ಗಾಂವ್ ರಸ್ತೆಯಲ್ಲಿರುವ ಅಪಾಯಕಾರಿ ಮರ ತೆಗೆಯಲು ಗ್ರಾಮಸ್ಥರಿಂದ ಸಂಬಂಧಿಸಿದ ಅಧಿಕಾರಿಗಳಿಗೆ ಆಗ್ರಹ.
ಹೆಂಡತಿಯ ಮೇಲೆ ಸಂಶಯಪಟ್ಟು ಸೀಮೆ ಎಣ್ಣೆಯಿಂದ ಸುಟ್ಟಿ ಕೊಲೆ ಮಾಡಿದ ಆರೋಪಿ ಸುಭಾಷ್ ನಾಗಪ್ಪ ಮಾದರಿತನಿಗೆ ಸಿರ್ಸಿ ನಗರದ ಒಂದನೇ ಅಧಿಕ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದ ನ್ಯಾಯಾಧೀಶರಾದ ಕಿರಣ್ ಕಿಣಿಯವರು ಜೀವಾವಧಿ ಶಿಕ್ಷೆ ಹಾಗೂ ಇಪ್ಪತ್ತೇಳು ಸಾವಿರ ರೂಪಾಯಿ ದಂಡ ಮತ್ತು ಮೃತಳ ಕುಟುಂಬಕ್ಕೆ ಐವತ್ತು ಸಾವಿರ ರೂಪಾಯಿ ಪರಿಹಾರ ನೀಡಲು ತೀರ್ಪು ನೀಡಿದ್ದಾರೆ. ಈ ಪ್ರಕರಣಕ್ಕೆ ಸರ್ಕಾರಿ ಅಭಿಯೋಜಕರಾದ ರಾಜೇಶ್ ಮಳಗಿಕರ್ ಸಾಕ್ಷಿದಾರರ ಸಾಕ್ಷ್ಯವನ್ನು ಗಂಭೀರವಾಗಿ ಪರಿಗಣಿಸಿ ಆರೋಪಿತನಿಗೆ ಶಿಕ್ಷೆ ಒದಗಿಸಬೇಕೆಂದು ಸುದೀರ್ಘವಾಗಿ ತಮ್ಮ ವಾದವನ್ನು ಮಂಡಿಸಿದ್ದರು. ಹಳಿಯಾಳದ ಸಿಪಿಐ ಆಗಿದ್ದ ಸುಧೇಂದ್ರ ಹೊಳೆಣ್ಣನವರ್ ತನಿಖೆ ಕೈಗೊಂಡು ದೋಷಾರೋಪಣಾ ಪಟ್ಟಿಯನ್ನು ನ್ಯಾಯಾಲಯಕ್ಕೆ ಸಲ್ಲಿಸಿದ್ದರು.
ಈ ದಿನ ಒಂದನೇ ಅಧಿಕ ಜಿಲ್ಲಾ ಸತ್ರ ನ್ಯಾಯಾಲಯ ಕಾರವಾರ ಪೀಠಾಸೀನ ಶಿರಸಿ ನ್ಯಾಯಾಲಯದಲ್ಲಿ ವಿಚಾರಣೆಗೊಳಪಟ್ಟಂತಹ ಹಳಿಯಾಳ ಪೊಲೀಸ್ ಠಾಣೆಯ ಕ್ರೈಮ್ ನಂಬರ್ ನೂರ ನಲವತ್ತೆಂಟು ಬಾರ್ ಎರಡ್ ಸಾವಿರದ ಹದಿನೇಳರಲ್ಲಿ ತನಿಖಾಧಿಕಾರಿಯಾದಂತಹ ಸುಂದರೇಶ್ ಹೊಳೆಯಣ್ಣ ಸಿ ಪಿ I Haliyal ಇವರು ಆರೋಪಿ ಸುಭಾಷ್ ನಾಗಪ್ಪ ಮಾದರ್ ಈತನ ವಿರುದ್ಧ ಭಾರತ ದಂಡ ಸಂಹಿತೆಯ ಮುನ್ನೂರ ಎರಡು, ನಾಲ್ಕುನೂರ ತೊಂಬತ್ತೆಂಟು ಎ ಹಾಗೂ ಐದುನೂರ ಆರು ಅಡಿಯಲ್ಲಿ ಪ್ರಕರಣ ದಾಖಲಿಸಿ ಸಮಗ್ರ ಸಾಕ್ಷಿಯನ್ನ ಕಲೆ ಹಾಕಿ ದೋಷಾರೋಪಣಾ ಪಟ್ಟಿಯನ್ನು ಸಲ್ಲಿಸಿದ್ದು, ಇದರಲ್ಲಿ ಮಾನ್ಯ ನ್ಯಾಯಾಲಯವು ಈ ಅಭಿಯೋಜನೆ ಪರ ಸಾಕ್ಷಿಗಳನ್ನು ಪರಿಗಣಿಸಿ ಆರೋಪಿ ಅವಳ ಶೀಲವನ್ನ ಶಂಕಿಸಿ ಅವಳನ್ನ ಕೊಲೆ ಮಾಡುವ ಉದ್ದೇಶದಿಂದ ಅವಳ ಮೈ ಮೇಲೆ ಸೀಮೆಎಣ್ಣೆ ಸುರಿದು ಬೆಂಕಿ ಹಚ್ಚಿ ಕೊಲೆ ಮಾಡಲು ಪ್ರಯತ್ನ ಪ್ರಯತ್ನ ಪಟ್ಟಿದ್ದು, ನಂತರ ಅವಳು ತನ್ನ ಜೀವಿತಾವಧಿಯಲ್ಲಿಯೇ ಮರಣಪೂರ್ವ ಹೇಳಿಕೆಯನ್ನ ನೀಡಿ ಆರೋಪಿತನೇ ತನ್ನನ್ನ ಸೀಮೆಎಣ್ಣೆ ಸುರಿದು ಬೆಂಕಿ ಹಚ್ಚಿ ಕೊಲ್ಲಲು ಪ್ರಯತ್ನಿಸಿದ ಎನ್ನುವ ಎನ್ನುವ ಹೇಳಿಕೆಯನ್ನು ಆಧರಿಸಿ ಮಾನ್ಯ ನ್ಯಾಯಾಲಯದ ನ್ಯಾಯಾಧೀಶರಾದಂತಹ ಶ್ರೀ ಕಿರಣ್ ಕಿಣಿ ಅವರು ಆರೋಪಿಗೆ ಜೀವಾವಧಿ ಶಿಕ್ಷೆ, ದಂಡದ ರೂಪಾಯಿ ಇಪ್ಪತ್ತೇಳು ಸಾವಿರ ರೂಪಾಯಿ ಹಾಗೂ ಅವರ ಅವಲಂಬಿತರಿಗೆ ಐವತ್ತು ಸಾವಿರ ರೂಪಾಯಿಗಳ ಪರಿಹಾರ ಧನವನ್ನು ನೀಡಲು ಆದೇಶಿಸಿ ತೀರ್ಪನ್ನು ನೀಡಿ ತಿರುತ್ತದೆ.
ಶಾಲೆಯಿಂದ ಹೊರಗುಳಿದ ಮಕ್ಕಳ ಸಮೀಕ್ಷೆಗೆ ನಗರಸಭೆ ಸಿಬ್ಬಂದಿಗಳನ್ನು ನೇಮಕ ಮಾಡಿರುವುದಕ್ಕೆ ನಗರಸಭೆ ಸದಸ್ಯರು ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಮಕ್ಕಳ ಸಮೀಕ್ಷೆಗೆ ನಗರಸಭೆ ಸಿಬ್ಬಂದಿಗಳ ನೇಮಕದಿಂದ ನಗರಸಭೆಗೆ ಕರವಸೂಲಿಯಾಗದೆ, ಅಭಿವೃದ್ಧಿ ಕೆಲಸಗಳಾಗದೆ, ಸಾರ್ವಜನಿಕ ಕೆಲಸವಾಗದೆ ನಗರಸಭೆಗೆ ತೀವ್ರ ಹಾನಿಯಾಗಿದ್ದು, ಇದನ್ನು ಗಂಭೀರವಾಗಿ ಪರಿಗಣಿಸಬೇಕೆಂದು ನಗರಸಭೆಯ ಸ್ಥಾಯಿ ಸಮಿತಿಯ ಅಧ್ಯಕ್ಷ ಕುಮಾರ್ ಬೋರ್ಕರ್ ಹಾಗೂ ಸದಸ್ಯರು ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿದ್ದಾರೆ.
ಶಾಲೆಯಿಂದ ಹೊರಗುಳಿದ ಮಕ್ಕಳ ಒಂದು ಸಮೀಕ್ಷೆ ನಡೀತಾ ಇದೆ. ಅದಕ್ಕೆ ಓ ಎಸ್ ಎಸ್ ಅಂತಾರೆ. ಆ ಒಂದು ಆ, ಸಮೀಕ್ಷೆ ಅಡಿಯಲ್ಲಿ ನಮ್ಮ ಸಿರ್ಸಿ ನಗರದ ಈ ನಗರಸಭೆಯ ಇಪ್ಪತ್ತು ಒಂದು ಸಿಬ್ಬಂದಿಗಳನ್ನು ಈಗ ಸಮೀಕ್ಷೆಗಾಗಿ ಈಗಾಗಲೇ ಒಂದು ವಾರದಿಂದ ಸಮೀಕ್ಷೆ ಮಾಡ್ತಾ ಇದ್ದಾರೆ. ಅವರು ಏಳು ತಂಡವಾಗಿ ಪ್ರತಿ ವಾರ್ಡ್ನಲ್ಲೂ ಪ್ರತಿ ಮನೆಗಳಿಗೆ ಹೋಗಿ ಮಕ್ಕಳ ಒಂದು ಸಮೀಕ್ಷೆ ಮಾಡ್ತಾ ಇದ್ದಾರೆ. ಆದ್ರೆ ನಾವು ಸಮೀಕ್ಷೆ ಮಾಡೋದು ತಪ್ಪು ಅಂತ ಇಲ್ಲ, ಅದು ಮಾಡ್ಲಿ. ಬಟ್ ಅದರಿಂದ ನಮಗೆ ಇಲ್ಲಿ ನಗರಸಭೆಗೆ ಬಹಳ ತೊಂದರೆ ಆಗ್ತಾ ಇದೆ. ನಗರಸಭೆಗೆ ಏನ್ ತೊಂದರೆ ಆಗ್ತಾ ಇದೆ ಅಂದ್ರೆ ದಿನನಿತ್ಯದ ಯಾವುದೇ ಕೆಲಸ ಆಗ್ತಾ ಇಲ್ಲ. ಇಲ್ಲಿ ಟ್ಯಾಕ್ಸ್ ತುಂಬೋರಿಗೆ ಟ್ಯಾಕ್ಸ್ ತುಂಬಲಿಕ್ಕೆ ಕೊಡ್ತಾ ಯಾರು ಇಲ್ಲ. ಮತ್ತು ಒಂದು ಎನ್ ಎಲ್ ಸಿ ಬಂದಂತ ಹೋಟೆಲ್ ಉದ್ಯಮ ಇರಲಿ ಅಥವಾ ನಗರಸಭೆ ಉಳಿದ ಅಂಗಡಿಕಾರರಿಗೆ ಏನು ಲೈಸೆನ್ಸ್ ಬೇಕಾದವರಿಗೆ ಲೈಸೆನ್ಸ್ ಕೊಡ್ತಾ ಇಲ್ಲ, ಅಥವಾ ಟ್ಯಾಕ್ಸ್ ತುಂಬುದು ಮತ್ತೆ ಇನ್ನು ಈ ತರ ಎಲ್ಲ ಒಂದು ಇದಕ್ಕೂ ಬಹಳ ತೊಂದರೆ ಆಗ್ತಾ ಇದೆ ನಗರಸಭೆಯಿಂದ. ಆ ದೃಷ್ಟಿಯಲ್ಲಿ ನಾವೆಲ್ಲ ಮೂವತ್ತಾರು ಸದಸ್ಯರು ಸೇರಿ ಇವತ್ತೇ ಒಂದು ಡಿ ಸಿ ಅವರಿಗೆ ಮತ್ತು ನಮ್ಮ ಕಮಿಷನರ್ಗೆ ಒಂದು ಮನವಿ ಮಾಡ್ಕೊಡ್ಬೇಕಂತ ಹೇಳಿ ಮನವಿ ಅಂತ ಈ ತೊಂದರೆ ತಪ್ಪಿಸ್ಬೇಕು. ನಗರಸಭೆ ಸಿಬ್ಬಂದಿಗಳಿಗೆ ಅವರಾದಂತ ಕರ್ತವ್ಯಕ್ಕೆ ನಿಯೋಜನೆ ಮಾಡಬೇಕು. ಯಾಕಂದ್ರೆ ಒಂದು ಬೆಳಗ್ಗೆಯಿಂದ ಸಂಜೆ ತನಕ ಒಬ್ರು ಇಲ್ಲ ಅಂದ್ರೆ ಇಲ್ಲಿ ಏನು ಕೆಲಸ ಆಗುದಿಲ್ಲ. ಒಂದು ವಾರ ಆಯ್ತು ಈಗ ಇದು ಆಗ್ತಾ ಇದೆ, ಇನ್ನು ಎಷ್ಟು ದಿನ ಆಗ್ತದೆ ಏನು ಗೊತ್ತಿಲ್ಲ. ಆ ಒಂದು ದೃಷ್ಟಿಯಲ್ಲಿ ನಾವೆಲ್ಲರೂ ಸೇರ್ಕೊಂಡು ಇವತ್ತೇ ಆಗ್ರಹಿಸ್ತಾ ಇದ್ದೇವೆ ಡಿ ಸಿಗಾಗ್ಲಿ ನಮ್ಮ ಕಮಿಷನರ್ಗೆ ಎಲ್ಲ ಸಿಬ್ಬಂದಿಗಳು ವಾಪಸ್ ತಗೊಬಂದು ನಮ್ಮ ಏನು ಕೆಲಸ ದೈನಂದಿನ ಏನು ಕೆಲಸ ನಡೀತಾ ಇದೆ ಅದು ನಡೆಯುವಂತೆ ಆಗ್ಬೇಕಂತ.
ಅವರಿಗೆ ಬೀಳಿ ಅಲ್ಲ, ಅದು ನಮ್ಗೇನು ತೊಂದರೆ ಆಗಲ್ಲ. ಅವ್ರು ಬಿಡಲಿ, ಅವ್ರು ಬಿಟ್ಕೊಂಡು ಮಾಡ್ಕೊಳ್ತಾರೆ ಮಾಡ್ಕೊಳ್ತಾರೆ ಅವರು ಮಾಸ್ತರ್ ಇರ್ತಾರೆ, ಬೇರೆ ಬೇರೆ ಇರ್ತಾರೆ, ಅವ್ರು ಹಾಕ್ತಾರೆ. ಎಜುಕೇಶನ್ ಡಿಪಾರ್ಟ್ಮೆಂಟ್ ಅವ್ರು ಮಾಡಿದ್ರೆ ಒಳ್ಳೇದು.
ಅಂಕೋಲಾ ತಾಲೂಕಿನ ಶಿರೂರು ಗುಡ್ಡ ಕುಸಿತದಿಂದಾಗಿ ಹಾನಿಗೀಡಾದ ಪ್ರದೇಶಗಳಿಗೆ ಮತ್ತು ದುರ್ಘಟನೆಯಲ್ಲಿ ಮೃತ ಮತ್ತು ಕಣ್ಮರೆಯಾದ ಕುಟುಂಬಗಳಿಗೆ ಸಿರ್ಸಿ ಶಾಸಕ ಭೀಮಣ್ಣ ನಾಯ್ಕ ಭೇಟಿ ನೀಡಿ ನೊಂದವರಿಗೆ ಸಾಂತ್ವನ ಹೇಳಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಶಿರೂರು ಗುಡ್ಡ ಕುಸಿತದ ಜಿಲ್ಲೆಯ ಅತಿ ದೊಡ್ಡ ದುರಂತವಾಗಿದ್ದು, ರಾಷ್ಟ್ರೀಯ ಹೆದ್ದಾರಿ ಅವೈಜ್ಞಾನಿಕ ಕಾಮಗಾರಿ ನಡೆಸಿರುವ ಐಆರ್ಬಿ ಕಂಪನಿ ಈ ದುರಂತದ ಹೊಣೆ ಹೊರಬೇಕಿದೆ ಎಂದರು.
ಎಷ್ಟು ಕೊಟ್ರು?
ಐವತ್ತೇಳನೇ ಬಂದಿದೆ.
ಐವತ್ತೈದು.
ಐವತ್ತೇಳನೇ ಹಾಕಿದ್ರು.
ಐವತ್ತೇಳು ಹಾಕಿದ್ರು.
ನಿಮಗೆ ಎಷ್ಟು ಕಲಿತಪ್ಪ? ಬಿ ಕಾಮ್ ಮುಗ್ದಿದಾ? ನಿಂದು ಮುಗಿದಿದಾ?
ಡಿಪ್ಲೊಮಾ.
ಹಿಮಾಲಯದ ಹಿಮಾಲಯದಲ್ಲಿ ಜಾಬ್ ಮಾಡೋದು.
ಇವ್ರು ಯಾರು ಗೊತ್ತು ಮಾಡ್ತಾರೆ? ನೀವು ಯಾರು ಗೊತ್ತು ಮಾಡ್ತಾರೆ?
ಭೀಮಣ್ಣ. ಮೇನ್ ಅಂದ್ರೆ ಅವ್ರಿಗೆ ಬಾಡಿ ಒಂದು ಪಂಜರ ಏನಾದ್ರು ಒಂದು ಇದು ಮಾಡಲಿಕ್ಕೆ ಮುಂದೆ ಕಾರ್ಯ ಮಾಡಲಿಕ್ಕೆ ಸಿಗ್ಬೇಕು ಸರ್. ಅದು ಅವ್ರದ್ದು ಯಾವಾಗೂ ಸ್ಟಾರ್ಟಿಂಗ್ ಬೇಡಿಕೆ ಅದೇ ಅವ್ರದ್ದು.
ಮೋಡ ಇದಾಗೆಲ್ಲ ಇದನ್ನು ನಾಡ್ದಾಗೆ ನಾವು ಬರ್ತಂತಾರೆ ಇದರಿಂದ
ಕೇರಳದಲ್ಲಿ.
ಭಾರತದಲ್ಲೇ ಇದು ಬರ್ತದೆ ಜೆ ಸಿ ಬಿ ಅವ್ರದ್ದು. ಅದೇ ಮತ್ತು ಎಂಬತ್ತು ಎಚ್ ಪಿ ಪಂಪ್ ತರ್ತಾರಂತೆ ಸೈಜ್ ಅವರು. ಅದೇ ನೀರಿನ ಪಂಪ್ ಹಾಕಿ ಕೈ ಹಿಡಿದು ಮಣ್ಣು ತೆಗೆದು ಟ್ರಕ್ ಮೇಲೆ ಆಲದ ಮರ ಮತ್ತು ತಗಡು ಮತ್ತು ಎಲ್ಲ ಪ್ಯಾಕ್ ಆಗ್ತದೆ, ಮಣ್ಣು ಬೀಳೋದು.
ಅದು ಈಗ ಅದರಲ್ಲಿ ನೀರು ಸುಳಿ ಜಾಸ್ತಿ ಆಗಿದೆ ಮತ್ತೆ ಆ ನೀರು
ಮಲ್ಪೆ ಬಂದಿದ್ದ ಮಲ್ಪೆ ಹತ್ರ ಆಗ್ಬೋದು.
ಅವರು ಮೊನ್ನೆ ಇಲ್ಲಿ ಬಂದು ಹೋದ್ರು, ಇವರಿಗೆಲ್ಲ ಹೇಳಿ ಹೋದ್ರು ಸರ್.
ಹೌದು, ಮಲ್ಪೆ ಅವ್ರು ಬಂದಿದ್ರು.
ಹೇಳಿ ತಾವು ಅದನ್ನು
ತೆಕ್ಕೊಡ್ತೀನಿ ಅಂತ ಹೇಳಿದ್ರು ಮಲ್ಪೆ.
ಅಮಾವಾಸ್ಯೆ ಇವತ್ತು ಹೇಳಿದ್ರು. ಈ ನೀರಿನ ಸೆಳೆತ ಈ ತರ ಯಾವ ತರ ಮಾಡ್ತಾರೆ ಗೊತ್ತಿಲ್ಲ.
ನೀರು ಭಾಳ.
ಇಲ್ಲ ಇಲ್ಲ, ಅಮಾವಾಸ್ಯೆ ಬರ್ತೇನೆ ಅಂತ ಹೇಳಿ.
ಮತ್ತೆ.
ಕಳೆದ ಒಂದು ತಿಂಗಳಿನಿಂದ ಸುರಿಯುತ್ತಿರುವ ಮಳೆಗೆ ಸಾರ್ವಜನಿಕರ ಆಸ್ತಿಪಾಸ್ತಿಗಳಿಗೆ ಹಾನಿ ಸಂಭವಿಸಿದರೂ ಇದುವರೆಗೂ ಯಾವುದೇ ರೀತಿಯ ಪರಿಹಾರ ಸಿಗುತ್ತಿಲ್ಲ. ಮಳೆಯಿಂದ ಹಾನಿಗೊಳಗಾದ ಜನರಿಗೆ ಹಾಗೂ ಸಾರ್ವಜನಿಕ ಆಸ್ತಿಗಳಿಗೆ ಸೂಕ್ತ ಪರಿಹಾರ ಒದಗಿಸಿಕೊಡಬೇಕೆಂದು ರಾಜ್ಯಪಾಲರಿಗೆ ಆಗ್ರಹಿಸಿ ಜೆಡಿಎಸ್ ಜಿಲ್ಲಾ ವಕ್ತಾರ ಉಪೇಂದ್ರ ಪೈ ಸಹಾಯಕ ಆಯುಕ್ತರ ಮೂಲಕ ಇದೀಗ ಮನವಿ ನೀಡಿದ್ದಾರೆ.
ಅನೇಕ ಭಾಗದಲ್ಲಿ ವಿದ್ಯುತ್ ಸಂಪರ್ಕ ಇಲ್ಲದೇ ಇರುವುದು, ಇನ್ನು ಅನೇಕ ಮನೆಗಳು ಉರುಳಿ ಬಿದ್ದು ಇವತ್ತು ಇಲ್ಲಿಯವರೆಗೆ ಅವರಿಗೆ ಯಾವುದೇ ಸೂಕ್ತವಾದ ಪರಿಹಾರ ಕೈಗೆ ಸಿಕ್ಕಿಲ್ಲ. ಕೇವಲ ಭರವಸೆ ಮತ್ತು ಹಕ್ಕುಪತ್ರ ನೀಡುವುದರ ಮುಖಾಂತರ ಇವತ್ತು ಜನಸಾಮಾನ್ಯರ ಮೇಲೆ ಆಗ್ತಾ ಇರತಕ್ಕಂಥ ಈ ಮಳೆಯಿಂದ ಆಗ್ತಕ್ಕಂಥ ಅನೇಕ ಅನಾಹುತಗಳಿಗೆ ಇವತ್ತು ಯಾವುದೇ ರಾಜ್ಯ ಸರ್ಕಾರ ವತಿಯಿಂದ ಸರಿಯಾಗಿ ಅವರಿಗೆ ಸ್ಪಂದಿಸ್ತಾ ಇಲ್ಲ. ಹಾಗಾಗಿ ಈ ಕೂಡಲೇ ರಾಜ್ಯಪಾಲರ ಮುಖಾಂತರ ನಾವು ಮನವಿಯನ್ನ ಎ ಸಿ ಮುಖಾಂತರ ರಾಜ್ಯಪಾಲರು ನಾವು ಮನವಿಯನ್ನು ಸಲ್ಲಿಸಿ ಕೂಡಲೇ ರಾಜ್ಯ ಸರ್ಕಾರಕ್ಕೆ ಈ ಎಲ್ಲ ಆದಂಥ ಅನಾಹುತಗಳಿಗೆ ಇವತ್ತು ಗದ್ದೆಗಳಿಗೆ ನೀರು ತುಂಬಿ ಬಹುಶಃ ಭತ್ತದ ನಾಟಿ ಸಂಪೂರ್ಣವಾಗಿ ಹಾಳಾಗಿದೆ. ವಿಪರೀತ ಮಳೆಯಿಂದ ಅಡಿಕೆಗೆ ಕೊಳೆ ರೋಗ ಆಗಿ ಈಗಾಗಲೇ ಬಹುಶಃ ಅಡಿಕೆ ಎಲ್ಲ ಉದುರೋಗಿ ಕೇವಲ ಮರ ಮಾತ್ರ ಕಾಣ್ತಾ ಇದೆ. ಹಾಗಾಗಿ ಕೂಡಲೇ ಅದಕ್ಕೆ ಸರ್ಕಾರ ಯಾವ ರೀತಿಯಲ್ಲಿ ಅದಕ್ಕೆ ಘೋಷಣೆ ಹಣವನ್ನು ಘೋಷಣೆ ಮಾಡುವುದರ ಮುಖಾಂತರ ರೈತರ ಬದುಕಿಗೆ ಇವತ್ತು ಆಗ್ತಾ ಇರತಕ್ಕಂಥ ಅನಾನುಕೂಲಗೆ ಅನುಕೂಲತೆಗೆ ಸರ್ಕಾರ ಕೂಡಲೇ ಪರಿಹಾರ ನೀಡುವುದರ ಮುಖಾಂತರ ರೈತರಿಗೂ ಮತ್ತು ಸಾಮಾನ್ಯರಿಗೂ ಅನಾಹುತದಲ್ಲಿ ತೊಂದರೆ ಆದವರಿಗೂ ಸೂಕ್ತವಾದಂಥ ವ್ಯವಸ್ಥೆಯನ್ನು ಕಲ್ಪಿಸಬೇಕಂತೇಳಿ ನಾವು ಇವತ್ತು ಇಲ್ಲಿ ಮನವಿಯನ್ನು ಸಲ್ಲಿಸಿ ಬಂದಿದ್ದೇವೆ. ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ರಾಜ್ಯದ ಕೇಂದ್ರ ಮಂತ್ರಿಗಳಾಗಿರ್ತಕ್ಕಂಥ ಕುಮಾರಸ್ವಾಮಿ ಅವರು ಮತ್ತು ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ದೇವೇಗೌಡರವರ ಹಾಗೂ ನಮ್ಮ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಗಣಪೇಗೌಡರವರ ಮಾರ್ಗದರ್ಶನದಲ್ಲಿ ನಾವು ಇವತ್ತು ಈ ಮನವಿಯನ್ನ ಸಲ್ಲಿಸ್ತಾ ಇದ್ದೇವೆ. ಹಾಗಾಗಿ ಕೂಡಲೇ ಸರ್ಕಾರ ಎಚ್ಚೆತ್ತುಕೊಳ್ಬೇಕಂತೇಳಿ ಇನ್ನೊಮ್ಮೆ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಮಾನ್ಯ ಅಸಿಸ್ಟೆಂಟ್ ಕಮಿಷನರ್ ಮುಖಾಂತರ ನಾವಿವರಿಗೆ ಮನವಿಯನ್ನ ಸಲ್ಲಿಸಲಿದ್ದೇವೆ.
ಕೆನರಾ ಡಿಸಿಸಿ ಬ್ಯಾಂಕ್ ಲಿಮಿಟೆಡ್ ಪ್ರಧಾನ ಕಚೇರಿ, ಶಿರಸಿ, ಉತ್ತರ ಕನ್ನಡ. ನೂರ ನಾಲ್ಕು ವರ್ಷಗಳ ಇತಿಹಾಸವುಳ್ಳ ನಮ್ಮ ಬ್ಯಾಂಕಿನ ಎಪ್ಪತ್ನಾಲ್ಕನೇ ಶಾಖೆಯನ್ನು ಕುಮಟಾ ತಾಲೂಕಿನ ಮೂರೂರು ಕ್ರಾಸ್ನಲ್ಲಿ ಶ್ರೀ ಮಹಾಗಣಪತಿ, ಶ್ರೀ ಮಹಾಲಕ್ಷ್ಮಿ, ಶ್ರೀ ಸರಸ್ವತಿ ಪೂಜೆಯೊಂದಿಗೆ ಹೊಸ ಶಾಖೆಯನ್ನು ಪ್ರಾರಂಭಿಸಲು ನಿಶ್ಚಯಿಸಲಾಗಿದೆ. ಕೆಡಿಸಿಸಿ ಬ್ಯಾಂಕ್ ಲಿಮಿಟೆಡ್, ಮೂರೂರು ಕ್ರಾಸ್ ಶಾಖೆ, ಮೂರೂರು ಕ್ರಾಸ್, ತಾಲೂಕ್ ಕುಮಟಾ. ದಿನಾಂಕ ಮೂರು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕು ಶನಿವಾರ, ಸಮಯ ಬೆಳಿಗ್ಗೆ ಹನ್ನೊಂದು ಗಂಟೆಗೆ. ಶಾಖೆಯ ಪ್ರಾರಂಭೋತ್ಸವಕ್ಕೆ ತಮ್ಮೆಲ್ಲರನ್ನೂ ಆದರದಿಂದ ಆಮಂತ್ರಿಸುತ್ತಿದ್ದೇವೆ. ಸ್ವಾಗತ ಕೋರುವವರು ಶ್ರೀ ಶಿವರಾಮ್ ಎಂ ಹೆಬ್ಬಾರ್ ಅಧ್ಯಕ್ಷರು, ಶ್ರೀ ಮೋಹನ್ ದಾಸ್ ಜೆ ನಾಯಕ್ ಉಪಾಧ್ಯಕ್ಷರು, ಶ್ರೀ ಶ್ರೀಕಾಂತ್ ಜಿ ಭಟ್ ವ್ಯವಸ್ಥಾಪಕ ನಿರ್ದೇಶಕರು ಮತ್ತು ಆಡಳಿತ ಮಂಡಳಿಯ ಎಲ್ಲಾ ಸದಸ್ಯರು ಹಾಗೂ ಸಮಸ್ತ ಸಿಬ್ಬಂದಿ ವರ್ಗ.
ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ರೈಲ್ವೆ ಖಾತೆ ರಾಜ್ಯ ಸಚಿವ ವಿ ಸೋಮಣ್ಣ ಅವರನ್ನು ಭೇಟಿ ಮಾಡಿ ಕ್ಷೇತ್ರದಲ್ಲಿ ಹೊಸ ರೈಲ್ವೆ ಯೋಜನೆಗಳಾದ ಹುಬ್ಬಳ್ಳಿ ಅಂಕೋಲಾ, ತಾಳಗುಪ್ಪ ಸಿರ್ಸಿ ಹುಬ್ಬಳ್ಳಿ, ತಾಳಗುಪ್ಪ ಹೊನ್ನಾವರ, ಧಾರವಾಡ ಕಿತ್ತೂರು ಹುಬ್ಬಳ್ಳಿ ಈ ಯೋಜನೆಗಳನ್ನು ಶೀಘ್ರವಾಗಿ ಅನುಷ್ಠಾನಗೊಳಿಸಬೇಕೆಂದು ಮತ್ತು ಕೆಲವು ಹೊಸ ರೈಲ್ವೆಗಳಾದ Vasco Belagavi Miraj passenger, Castle Rock Miraj Castle Rock ಇವುಗಳನ್ನು ಪ್ರಾರಂಭ ಮಾಡಲು ವಿನಂತಿಸಿದರು. ಇವುಗಳ ಜೊತೆಗೆ ಇತರ ಬೇಡಿಕೆಗಳಾದ ಕುಮಟಾ ಮತ್ತು ಗೋಕರ್ಣ ರೈಲ್ವೆ ನಿಲ್ದಾಣದಲ್ಲಿ ಎರಡನೇ ಪ್ಲಾಟ್ಫಾರ್ಮ್ ನಿರ್ಮಾಣ, ಕೊಂಕಣ ರೈಲ್ವೆಯಲ್ಲಿ ಸಂಚರಿಸುವ ರೈಲುಗಳಲ್ಲಿ ನಮ್ಮ ಜಿಲ್ಲೆಯ ಪ್ರಯಾಣಿಕರಿಗೆ ಹೆಚ್ಚಿನ ಮುಂಗಡ ಟಿಕೆಟ್ ಕಾಯ್ದಿರಿಸುವಿಕೆ ಅವಕಾಶ ಕಲ್ಪಿಸುವುದು, ಕೆಲವು ಸ್ಥಳಗಳಲ್ಲಿ ಮೇಲ್ಸೇತುವೆ ಮತ್ತು ಅಂಡರ್ ಪಾಸ್ಗಳನ್ನು ನಿರ್ಮಿಸುವಂತೆ ಸಂಸದರು ಸಚಿವರಲ್ಲಿ ಮನವಿ ಮಾಡಿದರು. ಸಂಸದರ ಮನವಿಗೆ ಸಚಿವರು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ.
ಶಾಸಕ ಹಾಗೂ ಕೆಡಿಸಿಸಿ ಬ್ಯಾಂಕ್ ಅಧ್ಯಕ್ಷರಾದ ಶಿವರಾಮ್ ಹೆಬ್ಬಾರ್ ಇವರು ಅಂಕೋಲಾ ತಾಲೂಕಿನ ಅವರ್ಸ ಹಾಗೂ ಕಾರವಾರ ತಾಲೂಕಿನ ನಂದನಗದ್ದ ದೇವಳಮಕ್ಕೆ ಗ್ರಾಮದಲ್ಲಿ ಕೆಡಿಸಿಸಿ ಬ್ಯಾಂಕಿನ ನೂತನ ಶಾಖೆಯನ್ನು ಉದ್ಘಾಟಿಸಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಕೆಡಿಸಿಸಿ ಬ್ಯಾಂಕ್ ನಿರ್ದೇಶಕರಾದ ಬಾಬಣ್ಣ ಸುಂಕೇರಿ, ಪ್ರಕಾಶ್ ಗುನಗಿ, ಪ್ರಮುಖರಾದ ಭಾಸ್ಕರ್ ನಾರ್ವೇಕರ್, ಡಿಎನ್ ನಾಯ್ಕ್, ವ್ಯವಸ್ಥಾಪಕ ನಿರ್ದೇಶಕರಾದ ಶ್ರೀಕಾಂತ್ ಭಟ್ ಸೇರಿದಂತೆ ಸ್ಥಳೀಯ ಮುಖಂಡರು, ಗ್ರಾಮ ಪಂಚಾಯಿತಿ ಸದಸ್ಯರು, ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ನಿಷ್ಕರುಣಿ ಮಳೆಗೆ ಬಡಜನರ ಮನೆ ಬಿದ್ದು ಅವರ ಜೀವನವೇ ಬೀದಿ ಪಾಲಾಗುತ್ತಿದೆ. ಇಂತಹ ಕುಟುಂಬಗಳಿಗೆ ಸರ್ಕಾರದಿಂದ ನೀಡಲಾಗುವ ಪರಿಹಾರ ಯಾವ ಮೂಲೆಗೂ ಸಾಕಾಗುವುದಿಲ್ಲ. ಈ ಸತ್ಯವನ್ನು ತಿಳಿದುಕೊಂಡಿರುವ ಶಾಸಕರು ಸರ್ಕಾರದ ಪರಿಹಾರ ಒದಗಿಸಿಕೊಡುವುದರ ಜೊತೆಗೆ ತಮ್ಮ ಕೈಯಲ್ಲಾದ ಆರ್ಥಿಕ ಧನ ಸಹಾಯ ನೀಡುವ ಮೂಲಕ ಮಾನವೀಯತೆ ಮೆರೆಯುತ್ತಿದ್ದಾರೆ. ಶಾಸಕರ ಈ ಸಮಯ ಪ್ರಜ್ಞೆ ಸಾರ್ವಜನಿಕರಿಂದ ಪ್ರಶಂಸೆಗೆ ಒಳಗಾಗಿದೆ.
ಪಂಚಾಯತ್.
ವಾಲ್ಮೀಕಿ ನಿಗಮದ ಹಣ ದುರ್ಬಳಕೆ, ಮೈಸೂರು ಮೂಡಾ ಹಗರಣದ ಕಳಂಕಿತ ರಾಜ್ಯ ಕಾಂಗ್ರೆಸ್ ಸರ್ಕಾರವನ್ನು ಕಿತ್ತೊಗೆಯೋಣ. ಜಾತ್ಯತೀತ ಜನತಾದಳ ಹಾಗೂ ಬಿಜೆಪಿ ನೇತೃತ್ವದಲ್ಲಿ ಆಗಸ್ಟ್ ಮೂರರಿಂದ ಹತ್ತರವರೆಗೆ ಬೆಂಗಳೂರು ಮೈಸೂರು ಪಾದಯಾತ್ರೆಯಲ್ಲಿ ಬನ್ನಿ, ಪಾಲ್ಗೊಳ್ಳಿ. ಉಪೇಂದ್ರ ಪೈ, ಜಾತ್ಯತೀತ ಜನತಾದಳ ಜಿಲ್ಲಾ ಉಸ್ತುವಾರಿ, ಉತ್ತರ ಕನ್ನಡ.
ಗರಿಷ್ಠ ಮಟ್ಟ ಮೀರಿರುವ ಮುಂಡಗೋಡ ತಾಲೂಕಿನ ತಳ್ಳಿಹಟ್ಟ ಜಲಾಶಯದ ಪರಿಸ್ಥಿತಿಯ ತೀವ್ರತೆ ಅರಿತು ಮುಂಜಾಗ್ರತಾ ಕ್ರಮಕ್ಕಾಗಿ ಅಧಿಕಾರಿಗಳೊಂದಿಗೆ ಕಿರುವತ್ತಿ ಕಾರುಗುಂಡಿ ಗ್ರಾಮಕ್ಕೆ ತೆರಳಿ ಅಗತ್ಯ ಕ್ರಮಕ್ಕೆ ಶಾಸಕ ಶಿವರಾಮ್ ಹೆಬ್ಬಾರ್ ಸೂಚನೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಶಂಕರ್, ಜಿಲ್ಲಾ ಪಂಚಾಯಿತಿ ಸಹಾಯಕ ಇಂಜಿನಿಯರ್ ಅಶೋಕ್ ಭಟ್, ಪಿಡಿಒ ಅಣ್ಣಪ್ಪ ವಡ್ಡರ್ ಹಾಗೂ ಗ್ರಾಮಸ್ಥರು ಹಾಜರಿದ್ದರು.
ಅಲ್ಲಲ್ಲ, ನಿಮಗೂ ಕಂಗಾಲಾಗಿರಿ ಎಂತ ಇದು ಪರಿಸ್ಥಿತಿ ಅಂತ ಗೊತ್ತಾಗಿದೆ. ನೀವು ಇವ್ರಿಗೆ ಸಿ ಪಿ ಐ ಕೇಳಿದ್ರೆ ಗೊತ್ತಿತ್ತು. ನಾನು ಸಿ ಪಿ ಐ ಧಾರವಾಡದಿಂದ ಬರ್ತಾ ಇದ್ದಾರೆ ಅವರು. ಅವರು ಹಂಗ ಇದ್ರ ಮೇಲೆ ಬರ್ತಾ ಇದ್ರು. ಅವ್ರಿಗೆ ಈಗ ಅಲ್ಲಿ ಅರೇಂಜ್ಮೆಂಟ್ ಮಾಡ್ಕೊಡ್ತೇವೆ.
ಎಲ್ಲ ನೋಡಿ
ಅಲ್ಲಿ ತಾಟ್ವಾಳದಲ್ಲೂ ಸ್ವಲ್ಪ ನೀರು ಬತ್ತು, ಇಲ್ಲಿ ಪ್ರಾಬ್ಲಮ್ ಆದ್ರೆ
ಮೇಲೆ ಹತ್ತದಿಲ್ಲ.
ಆ ತಾಟ್ವಾಳದಲ್ಲಿ ಒಂದು ಸುಮಾರು ಒಂದು ಎಂಟತ್ತು ಮನೆ ಅಡಿಗೆ ಬರ್ತದೆ, ಅವ್ರನ್ನ ಅಲ್ಲಿ ಶಿಫ್ಟ್ ಮಾಡ್ತಾರೆ.
ನಿನ್ನೆ ಹೇಳೇವೆ ಗರ್ಭಿಣಿ ಬಾಣಂತಿ
ನಿನ್ನೆ ನಾನು ಎರಡು ಜನ ಎರಡು ಜನ ಗರ್ಭಿಣಿಯರು ಇದ್ದೆ ಇಲ್ಲಿ, ಎರಡು ಜನ ಬಾಣಂತಿಯರಿದ್ದೆ. ಅವ್ರು
ಒಟ್ಟು ನೀರು ಹೆಚ್ಚು ಬಿಟ್ಟು ಎಷ್ಟು ಮಂದಿ ಶಿಫ್ಟ್ ಮಾಡ್ಬೇಕು ನಾವು?
ನೀರು ಬಂದಿಲ್ಲ ಅಂದ್ರೆ ಏನ್
ಎಪ್ಪತ್ತೈದು ಸರ್,
ಎರಡ್ ನೂರ ಎಪ್ಪತ್ತೈದು
ಸರ್. ಈಗ
ರಾಜ್ ಬಿಗ್ ಬ್ರೇಕಿಂಗ್ ಇಂಪ್ಯಾಕ್ಟ್ನಿಂದಾಗಿ ಸಿದ್ದಾಪುರ ರಸ್ತೆಯಲ್ಲಿ ಬೀಳುವ ಸ್ಥಿತಿಯಲ್ಲಿದ್ದ ಮರಗಳನ್ನು ತೆಗೆಯುವ ಕೆಲಸಕ್ಕೆ ಚಾಲನೆ ನೀಡಲಾಗಿದೆ. ಇದರ ಜೊತೆಯಲ್ಲಿ ಅಬ್ರಿಮನೆ ಕ್ರಾಸ್ನಿಂದ ಮುಂದೆ ಬೆಳೆದಿದ್ದ ಅಪಾಯಕಾರಿ ಮರಗಳನ್ನು ಕೂಡ ತೆಗೆಸಲಾಗುತ್ತಿದೆ. ಎಡಳ್ಳಿ ಗ್ರಾಮ ಪಂಚಾಯಿತಿ ಟಾಸ್ಕ್ ಫೋರ್ಸ್ ಕಮಿಟಿ ಅಧ್ಯಕ್ಷರು, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಭಾಸ್ಕರ್ ಕೃಷ್ಣ ಶೆಟ್ಟಿ ಇವರಿಗೆ ಮರಗಳನ್ನು ಕಟಿಂಗ್ ಮಾಡಲು ನಗರಸಭೆ ಮತ್ತು ಅರಣ್ಯ ಇಲಾಖೆ ಸಾಥ್ ನೀಡಿದೆ. ತಾಲೂಕಿನ ಬಿಸಲ್ಕೊಪ್ಪದಿಂದ ಬೆಡಸ್ಗಾಂವ್ಗೆ ಸಾಗುವ ರಸ್ತೆಯಲ್ಲಿ ಬೃಹತ್ ಗಾತ್ರದ ಮರ ರಸ್ತೆಗೆ ಬಾಗಿ ನಿಂತಿದ್ದು ಮಳೆಗಾಳಿಗೆ ಬೀಳುವ ಹಂತದಲ್ಲಿದೆ. ನಾಲ್ಕೈದು ದಿನಗಳ ಹಿಂದೆಯಷ್ಟೇ ಒಂದು ಮರ ಬಿದ್ದು ನಾಲ್ಕೈದು ವಿದ್ಯುತ್ ಕಂಬಗಳು ಮುರಿದು ವಿದ್ಯುತ್ ಸ್ಥಗಿತಗೊಂಡು ರಸ್ತೆ ಬಂದ್ ಆಗಿತ್ತು. ಈಗಲೂ ಅದೇ ಘಟನೆ ಸಂಭವಿಸುವ ಸಾಧ್ಯತೆ ಇದ್ದು ಅರಣ್ಯ ಇಲಾಖೆಯವರು ಮರವನ್ನು ತೆರವುಗೊಳಿಸಬೇಕೆಂದು ಆ ಭಾಗದ ಸಾರ್ವಜನಿಕರು ಆಗ್ರಹಿಸಿದ್ದಾರೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.